Hi friends, welcome back to my channel. So ಇವತ್ತಿನ ವಿಡಿಯೋ ಬಂದು ನಾನು ನೈಟ್ ಟ್ಯೂಸ್ಡೇ ನೈಟ್ ತೆಗೆದಂತಹ ವ್ಲಾಗ್ ಇದು. ಸೊ ನೈಟ್ಗೆ ಊಟಕ್ಕೆ ನಾನಿವತ್ತು ಬೀಟ್ರೋಟ್ ಪಲ್ಯ, ಚಪಾತಿ ಮತ್ತು ಆನಿಯನ್ ಸ್ಪ್ರಿಂಗ್ಸ್ ಹಾಕಿ ಬೇಳೆ ಸಾಂಬಾರು ಮತ್ತು ರೈಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗೆ ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ಮನಿ ಸೇವಿಂಗ್ ಟಿಪ್ಸು, ಕೆಲವು ಹೆಣ್ಮಕ್ಳು ಮಾಡುವಂತಹ ಮಿಸ್ಟೇಕ್, ನಾನೂ ಒಂದು ಕಾಲದಲ್ಲಿ ಮಾಡ್ತಾ ಇದ್ದಂಥ ಮಿಸ್ಟೇಕ್ಸ್ ಇವತ್ತು ಎಲ್ಲನೂ ಸೇರಿ ನಿಮಗೆ ಒಂದು ಒಳ್ಳೆ ಮನಿ ಸೇವಿಂಗ್ ಆಗಿ ಟಿಪ್ಸಾಗಿ ನಾನು ಹೇಳ್ತೀನಿ. ಸೊ ನೀವು ಅದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಂಡ್ಬಿಟ್ರಿ ಅಂದರೆ ಖಂಡಿತವಾಗ್ಲೂ ಹಣವನ್ನು ವೇಸ್ಟ್ ಮಾಡೋಕ್ಕೋಗಲ್ಲ. ಮತ್ತು ಬಂದು ಇವತ್ತಿನ ವ್ಲಾಗ್ ಜೊತೆಗೆ ನನ್ನ ಮಗ ಬಂದು ಒಂದು ಪಿಯಾನೋದು ಬಂದು ಮೊಬೈಲೆಲ್ಲ ಆ್ಯಪ್ ಬರುತ್ತಲ್ಲ, ಅದನ್ನು ಡೌನ್ಲೋಡ್ ಮಾಡಿ ನನಗಿಷ್ಟ ಆಗಿರುವಂತಹ ಸಾಂಗ್ಸ್ ಟ್ಯೂನ್ಸನ್ನು ಕಲ್ತ್ಕೋತಾ ಇದ್ದಾನೆ. ಅದು ಇವತ್ತಿನ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಹಾಗೆಯೇ ಈ ವಿಷಯ ಏನು ಅಂತ ತಿಳ್ಕೊಳ್ಳೋಣ. ಏನಪ್ಪ ಅಂತಂದರೆ, ನಾವೆಲ್ಲಾದರೂ ಹೊರಗಡೆ ಹೋಗೇ ಹೋಗ್ತೀವಿ, ಕರೆಕ್ಟಾ? ಎಲ್ಲಾದರೂ ಹೋಗ್ತೀವಿ, ಮದುವೆ ಫಂಕ್ಷನ್ಸ್ಗೆ ಹೋಗ್ತೀವಿ, ಎಲ್ಲಾದರೂ ನಾವು ಒಂದು ಸಣ್ಣ ಪುಟ್ಟ ಪಾರ್ಟಿಗಳಿಗೆ ಹೋಗೇ ಹೋಗ್ತೀವಿ, ಹೊರಗಡೆ ಹೋಗ್ತೀವಿ. ಎಲ್ಲಾದರೂ ಹೋದಾಗ ಯಾರಾದರೂ ಸ್ಯಾರಿ ಉಟ್ಕೊಂಡಿರ್ತಾರೆ, ಒಳ್ಳೆ ಸ್ಯಾರಿ ಇಲ್ಲ ಒಳ್ಳೆ ಡ್ರೆಸ್ ಹಾಕ್ಕೊಂಡಿರ್ತಾರೆ, ಇಲ್ಲ ಒಂದು ಒಳ್ಳೆ ಜ್ವೆಲ್ಸ್ ಹಾಕ್ಕೊಂಡಿರ್ತಾರೆ. ನಾವು ಅದನ್ನು ನೋಡ್ಬಿಟ್ಟು ಏನು ಮಾಡ್ತೀವಿ, ನಮಗೆ ಅನುಕೂಲ ಹೇಗಿರುತ್ತೆ, ನಮಗೆ ಸ್ಯಾರಿ ತೊಗೊಳಕ್ಕೆ ಮಾತ್ರ ಅನುಕೂಲ ಇರುತ್ತೆ ಅಂತ ಇಟ್ಕೊಳ್ಳೋಣ. ಸೊ ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ಸೊ ಅದೇ ಥರ ಸ್ಯಾರಿ ತೊಗೋಬೇಕು ಅಂತ ಅನ್ಕೋತೀವಿ. ಒಂದು ವೇಳೆ ಇನ್ನೂ ಒಂದು ಸ್ವಲ್ಪ ಅನುಕೂಲಸ್ಥರಾದರೆ ಆ ಒಂದು ಸಮಯದಲ್ಲಿ ಅವ್ರ ಒಡವೆಗಳನ್ನು ನೋಡಿ ಅದೇ ಥರನೇ ತೊಗೋಬೇಕು ಅಂತ ಅಂದ್ಕೊಳ್ತೀವಿ. ಸಾಮಾನ್ಯವಾಗಿ ನನಗೆ ಗೊತ್ತಿರೋ ಮಟ್ಟಿಗೆ ತುಂಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸೇ ಅಲ್ವಾ ನಾವೆಲ್ಲ ಇರೋದು. ಸೊ ನಾವೆಲ್ಲಾದರೂ ಹೊರಗಡೆ ಹೋದಾಗ ಖಂಡಿತವಾಗ್ಲೂ ನಾವು ಸ್ಯಾರೀಸ್ ಮೇಲೇ ಜಾಸ್ತಿನೇ ಗಮನನೇ ಕೊಡೋದು. ಜ್ವೆಲ್ಸ್ ಬಂದು ಆಲ್ಮೋಸ್ಟಾಗಿ ನಾವು ತಲೆಗೆ ಹಾಕ್ಕೊಳ್ಳಲ್ಲ, ಯಾಕಂದರೆ ಈಗೆಲ್ಲ ಜಾಸ್ತಿ ಆರ್ಟಿಫಿಷಿಯಲ್ ಮತ್ತು ನೋಡೋದಕ್ಕೆ ನೋಡೋದಕ್ಕೆ ಬಂಗಾರಕ್ಕಿಂತ ಹೆಚ್ಚಾದಂತಹ ಒಂದು ಒಡವೆಗಳು ಕೂಡ ಇರ್ತವೆ. ಬಟ್ ಅದನ್ನು ಅಟ್ರ್ಯಾಕ್ಟ್ ಆಗದೆ ಜಾಸ್ತಿ ಅವರ ಒಂದು ಸ್ಯಾರಿಗಳಿಗೆ ಅಟ್ರ್ಯಾಕ್ಟ್ ಆಗಿಬಿಡ್ತೀವಿ. ಅಟ್ರ್ಯಾಕ್ಟ್ ಆಗಿ ಏನು ಮಾಡ್ತೀವಿ, ಓ ನೆಕ್ಸ್ಟ್ ಯಾರಾದರೂ ಒಂದು ಮದುವೆ ಫಂಕ್ಷನ್ಗೋ ಇಲ್ಲ ಯಾವುದಾದ್ರೂ ಒಂದು ಪಾರ್ಟಿಗೋ ಕರೆದ್ರೆ ನಾವು ಇದೇ ಥರ ಸೀರೆನೇ ತೊಗೊಂಡು ಹಾಕ್ಕೊಂಡು ಹೋಗಬೇಕು ಅಂಥೇಳಿ ಮನಸ್ಸಲ್ಲಿ ಒಂದು ಜಿದ್ದಿಟ್ಕೊಂಡು ಬಂದ್ಬಿಡ್ತೀವಿ. ಅದನ್ನು ಛಲ ಅಂತಲೂ ಹೇಳ್ಬೋದು. ಸೀರೆ ಒಟ್ಟು ಒಟ್ನಲ್ಲಿ ತಗೋಬೇಕು, ಅದೇ ಥರ ಸೀರೆ ತಗೋಬೇಕು ಅಂತ ಬಂದು ಆನ್ಲೈನಲ್ಲೋ ಇಲ್ಲ ಹೊರಗಡೆನೋ ಕೇಳಿ ಅದೇ ಥರ ಬೈ ಮಾಡ್ತೀವಿ. ಸರಿ, ಅದಕ್ಕೊಂದು ಒಳ್ಳೆ ಆ್ಯರಿ ವರ್ಕ್ ಮಾಡಿಸ್ತೀವಿ. ಆ್ಯರಿ ವರ್ಕ್ ಮಾಡಿಸಿ ಒಂದು ಸತಿನೋ ಎರಡು ಸತಿನೋ ಹಾಕೊಂಬಿಟ್ಟು ಏನು ಮಾಡ್ತೀವಿ, ನಮ್ಗೆ ಅಷ್ಟಕ್ಕೆ ಸಾಕಾಗುತ್ತೆ, ಎತ್ತಿಟ್ಟು ಏನು ಮಾಡ್ತೀವಿ, ಬೀರುನಲ್ಲಿ ಹಾಕಿ ಎತ್ತಿಟ್ಬಿಡ್ತೀವಿ. ಓಕೆ, ಇದರಿಂದ ನಿಮಗೆ ಆ ಕ್ಷಣಿಕ ಕಾಲದ ಒಂದು ಸಂತೋಷನೋ ಸುಖನೋ ಸಿಗ್ಬೋದಷ್ಟೆ. ಅದು ಬಿಟ್ಟರೆ ನಿಮಗೆ ಒಂದು ಸೇವಿಂಗ್ ಅಂತ ಅದರಲ್ಲಿ ಆಗೋದೇ ಇಲ್ಲ. ನಾನು ಏನು ಹೇಳ್ತೀನಿ ಅಂದರೆ, ಆ ಸಾ ಸ್ಯಾರಿ ನೋಡಿ ಇಷ್ಟಪಡೋದಕ್ಕಿಂತ ನೀವು ಬಂದು ಆ ಒಂದು ಒಡವೆಯನ್ನು ನೋಡಿ ನೀವು ಆದಷ್ಟು ಅಟ್ರ್ಯಾಕ್ಟ್ ಆಗಿ. ಯಾಕಂದರೆ ಆ ಒಡವೆ ಅನ್ನೋದು ಏನಾಗುತ್ತೆ, ಫ್ಯೂಚರ್ಗೆ ನಮಗೆ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಒಡವೆ ನೋಡಿ ಅಟ್ ಅಟ್ರ್ಯಾಕ್ಟ್ ಆಗೋದಿದೆ ಅಲ್ಲ, ಅದು ನಮಗೂ ಒಳ್ಳೆಯದು, ಫ್ಯಾಮಿಲಿಗೂ ಒಳ್ಳೆಯದು. ಅದಕ್ಕೆ ಅಂತ ಒಡವೆ ತೊಗೋಬೇಕು ಅಂತ ಸಾಲ ಮಾಡಿಕೊಂಡೋ ಇಲ್ಲ ಹಸ್ಬೆಂಡ್ಗೆ ಹಿಂಸೆ ಕೊಡೋದು, ಅಂದರೆ ನನಗೆ ಕೊಡಿಸ್ಲೇಬೇಕು ಅಂತ ಹಠ ಮಾಡೋದು. ಕೆಲವ್ರು ಏನು ಮಾಡ್ಬಿಡ್ತಾರೆ ಅಂದರೆ, ಹಠ ಮಾಡ್ತಾರೆ, ನನಗೆ ಬೇಕೇ ಬೇಕು ಅಂತ. ಸೊ ಆ ಥರ ಮಾಡೋದು ಅಂಥವೆಲ್ಲನೂ ಮಾಡಿಕೂಡ್ದು. ಅದ್ರ ಬದಲಾಗಿ ಒಂದು ಸ್ವಲ್ಪ ದಿವಸ ಆದರೂ ಕೂಡ ಹಣವನ್ನು ಸೇವಿಂಗ್ಸ್ ಮಾಡಿನೇ ತೊಗೋಬೇಕು ಅಂತ ಮನಸ್ಸಲ್ಲಿ ಅಂದ್ಕೋಬೇಕು. ಯಾಕಂದರೆ ತುಂಬ ಜನ ಲೇಡೀಸ್ ನಾನು ನೋಡಿದ್ದೀನಿ, ತುಂಬ ಹಣವನ್ನು ಕೂಡಿಟ್ಟು ಕೂಡಿಟ್ಟೇ ಅವ್ರ ಹತ್ರ ಇರೋ ಒಡವೆಗಳೇ ಇರುತ್ತೆ. ಸಾಮಾನ್ಯವಾಗಿ ನನಗೆ ಗೊತ್ತಿರೋರ ಮನೆಗಳಲ್ಲಿ ನಾನು ಹೋದಾಗ ಅವ್ರ ಬೀರುನಲ್ಲಿ ಜಾಸ್ತಿ ಸ್ಯಾರಿನೇ ಇರಲ್ಲ. ಕೇಳಿದ್ರೆ ಯಾವಾಗಲೂ ಒಂದ್ಸಲಿ ತಾನೇಮ್ಮ ಹಾಕ್ಕೊಳ್ಳೋದು, ಜಾಸ್ತಿ ನಾನು ಸೀರೆ ತೊಗೊಳ್ಳಲ್ಲ, ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟು ಸೀರೆ ನಾನು ತೊಗೋತೀನಿ, ನಾನು ಬಂದು ಜಾಸ್ತಿ ಸೀರೆಗೆಲ್ಲನೂ ಬೈ ಮಾಡಲ್ಲ ಅಂತ ಹೇಳಿದ್ರು. ಮತ್ತು ಅವ್ರ ಹತ್ರ ಇರೋ ಜ್ವೆಲ್ಸ್ ಕೂಡ ಸಣ್ಣ ಪುಟ್ಟದ್ದೇ ಆಗಿರ್ಬೋದು, ಸಿಂಪಲ್ ಸಿಂಪಲ್ ಆಗಿರೋದೇ ಆಗಿರ್ಬೋದು, ಅದನ್ನೆಲ್ಲ ನೋಡೋವಾಗ ನನಗೆ ಎಷ್ಟು ಖುಷಿ ಆಯಿತು ಅಂದರೆ, ಇದೆಲ್ಲ ನನ್ನ ಗಂಡ ನನಗೆ ಹಣ ಕೊಟ್ಟಾಗ ನಾನು ಕೂಡಿಟ್ಟು ತೊಗೊಂಡಿದ್ದು ಅಂತ ತೋರಿಸಿದ್ದಾರೆ. ಮತ್ತು ಬಂದು ಚಿಕ್ಕ ಚಿಕ್ಕ ನೆಕ್ಲೈಸು ಒಂದು ಹದಿನಾರು ಗ್ರಾಮಿಂದನೇ ತೋರಿಸಿದ್ದಾರೆ. ಆವಾಗೆಲ್ಲ ರೇಟ್ ಕಡಿಮೆ ಇತ್ತು, ಅವಾಗ ನಾನು ದುಡ್ಡು ಕೂಡಿಟ್ಟು ತೊಗೋತಾ ಇದ್ದೆ, ಮನೆಯವ್ರಿಗೆ ಗೊತ್ತಿಲ್ದಂಗೆ ಒಂದೊಂದು ಗ್ರಾಮ್ಗೆ ಒಂದೊಂದು ಗ್ರಾಮ್ಗೆ ನಾನು ಕೂಡಿಟ್ಟು ತೊಗೋತಾ ಇದ್ದೆ ಅಂತೆಲ್ಲ ಹೇಳಿದ್ದಾರೆ. ಸೊ ಇಂಥವೆಲ್ಲ ಹೇಳೋವಾಗ ಏನಾಗುತ್ತೆ ಅಂದರೆ ನಮಗದು ಮೋಟಿವೇಟ್, ಖಂಡಿತವಾಗ್ಲೂ ಮೋಟಿವೇಟು. ನಾನು ಯಾರಾದರೂ ಮನೆ ರಿಲೇಟಿವ್ಸ್ ಮನೆಗೆ ಹೋದರೆ ಜಾಸ್ತಿ ಅಲ್ಲಿಂದ ಏನು ಕಲಿಯೋಕ್ಕೆ ಸಾಧ್ಯ ಅದನ್ನು ನೋಡ್ತೀನಿ. ಏನೋ ಹೋದ್ರಿ ಬಂದ್ರಿ ಅತಿಥಿಯಾಗಿ ಅವ್ರ ಮನೇಲಿ ಊಟ ಮಾಡಿದ್ವಿ ಅಂತಲ್ಲ, ಏನಾದರೂ ಒಂದು ಒಳ್ಳೆಯದನ್ನು ಪಡ್ಕೊಂಡು ನಾವು ಈಚೆಗೆ ಬರಬೇಕು. ನಾವು ಯಾವತ್ತೇ ಆಗಲಿ ಅದನ್ನು ಫಸ್ಟು ಕಲಿಯೋದನ್ನು ರೂಢಿ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ನಮಗೆ ಲರ್ನಿಂಗ್ ಅನ್ನೋದು ಬಂದ್ಬಿಡುತ್ತೆ. ಜಸ್ಟು ಎಜುಕೇಷನ್ ಬುಕ್ಕಿನಲ್ಲಿರುವಂಥ ಎಜುಕೇಷನ್ ಮಾತ್ರ ಅಲ್ಲ, ಹೊರಗಡೆ ಅನುಭವಗಳು ಕೂಡ ನಮಗೆ ಒಳ್ಳೆ ಪಾಠನೇ ಕಲಿಸುತ್ತೆ. ಆವಾಗಲಿಂದನೇ ನಾನು ಜಾಸ್ತಿ ರೂಢಿ ಮಾಡ್ಕೊಂಡಿದ್ದು, ಜಾಸ್ತಿ ಸೀರೆ ತೊಗೋಬಾರ್ದು, ಜಾಸ್ತಿ ಬಟ್ಟೆಗಳಿಗೆ ಬಂದು ನಾವು ದುಡ್ಡನ್ನು ಹಾಕಬಾರ್ದು, ಆದಷ್ಟು ಒಳ್ಳೆಯದಕ್ಕೆ ಅಂದರೆ ಒಡವೆಗಳಿಗೆ ಇಲ್ಲ ದುಡ್ಡು ಕೂಡಿಡೋದ್ರಲ್ಲಿ, ಸೇವಿಂಗ್ ಮಾಡೋದ್ರಲ್ಲಿ, ಇನ್ವೆಸ್ಟ್ ಮಾಡೋದ್ರಲ್ಲಿ ನಾನು ಅವಾಗ ಕಲ್ತಿದ್ದು. ಸೊ ಇದು ಯಾಕೆ ಈ ಥರ ಹೇಳ್ತಿದ್ದೀನಿ ಅಂದರೆ, ತುಂಬ ಜನ ಹೆಣ್ಮಕ್ಳು, ನಾನೇ ಆಗಲಿ, ಹೊರಗಡೆ ಹೋದಾಗ ಸೀರೆ ಸೀರೆಗಳ ಮೇಲೆ ಕಣ್ಣು ಬೀಳೋದು, ಅದೇ ಥರ ಸೀರೆ ತೊಗೋಬೇಕು ಅಂತ ಅಂದ್ಕೊಳ್ಳೋದು, ಮತ್ತು ತೊಗೊಳ್ಳೋದು ಕೂಡ ಬಿಡ್ತಾ ಇರಲಿಲ್ಲ ತೊಗೊಳ್ಳೋದು ಅಂಥವೆಲ್ಲ. ಸೊ ಎರಡು ಸಾವಿರ ರೂಪಾಯಿ ಸೀರೆ ತೊಗೊಳಕ್ಕಾಗೋ ನಮಗೆ ಐದು ಸಾವಿರ ರೂಪಾಯಿಗೆ ದುಡ್ಡು ಕೂಡಿಟ್ಟು ಗ್ರಾಮ್ ಚಿನ್ನಕ್ಕೆ ಈಗ ಆರು ಸಾವಿರ ಇದೆ, ಆರು ಸಾವಿರ ನಾವು ಕೂಡಿಟ್ಟು ತೊಗೋಬೋದಲ್ಲ. ಅದೇ ಮೂರು ಸೀರೆಗೆ ಅದೇ ಆರಿ ವರ್ಕ್ಗೆ ಹಾಕುವಂತಹ ದುಡ್ಡನ್ನು ನಾವು ಒಡವೆಗೆ ಅಂತ ಹಾಕಿಡೋವಾಗ ಇಲ್ಲ ಮನಿ ಸೇವಿಂಗಿಗೆ ಅಂತ ಹಾಕಿಡೋವಾಗ ಫ್ಯೂಚರ್ಗೆ ನಮಗೆ ನಮ್ಮ ಮಕ್ಕಳಿಗೆ ಅದೊಂದು ಒಳ್ಳೆಯ ಸೇವಿಂಗ್ ಆಗಿರುತ್ತೆ. ಅವಶ್ಯಕತೆಗೆ ಬೇಕು, ಬೇಡ ಅಂತ ಹೇಳಲಿಲ್ಲ, ತಗೊಳ್ಳಿ. ನಿಮಗೆ ಜ್ವೆಲ್ಸ್ ಬೇಕು, ಬಟ್ಟೆಗಳು ಬೇಕು, ಎಲ್ಲಾದರೂ ಹೋಗಿ ಬರೋಕ್ಕೆ ಒಂದು ಒಳ್ಳೆ ಸೀರೆ ಬೇಕು, ನಮಗೊಂದು ಒಳ್ಳೆ ಡ್ರೆಸ್ ಬೇಕು ಬೇಕು ಅವಶ್ಯಕತೆ ಎಷ್ಟಿದೆಯೋ ಅಷ್ಟು. ಹತ್ತು ಜೊತೆ ತೊಗೊಳೋದು ಓಕೆ, ಬಟ್ ಇಪ್ಪತ್ತು ಇಪ್ಪತ್ತೈದು ಜೊತೆ ತೊಗೊಳ್ಳೋದು ಇದು ಯಾವ ಮಟ್ಟದಲ್ಲಿ ನ್ಯಾಯ ಅಲ್ವಾ? ಸೊ ಅದೇ ದುಡ್ಡನ್ನು ಕೂಡಿಟ್ಟು ನಾವು ಒಂದು ಒಳ್ಳೆ ಇನ್ವೆಸ್ಟ್ಮೆಂಟಾಗಿ ಮಾಡುವಾಗ ನಮ್ಮನ್ನು ನೋಡಿ ಹಸ್ಬೆಂಡ್ ಕೂಡ ಕಲೀತಾರೆ. ಹಸ್ಬೆಂಡ್ ಕಲಿತಾಗ ಮಕ್ಕಳು ಅದನ್ನು ಫಾಲೋ ಮಾಡ್ತಾರೆ. ಸೊ ತಂದೆ ತಾಯಿಯನ್ನು ಮಕ್ಕಳು ಫಾಲೋ ಮಾಡ್ತಾರೆ. ಸೊ ನಾವು ಅದನ್ನು ಫಸ್ಟು ಮನಸ್ಸಲ್ಲಿ ಇಟ್ಕೋಬೇಕು. ಸೊ ಲೀವ್ ಬರ್ತಾ ಇದೆ ಅಲ್ವಾ, ಮನೇಲಿ ಏನಾದರೂ ಒಂದು ಕಲಿಬೇಕು ಅಂತ ನನ್ನ ಮಗ ಕಲಿತಿದ್ದಾನೆ. ಸೊ ಅದು ನಿಮ್ಗೆ ಇಷ್ಟ ಆಗುತ್ತೆ ನೋಡಿ.
ಎಲ್ಲಿಂದ ಬರ್ತದೆ ನೀರು?
ಇದು ಕಟ್ಲಿ.
ನೆಕ್ಸ್ಟು
ಯಾವ್ದು ಬರ್ತದೆ ನೆಕ್ಸ್ಟ್?
ಅದು
ಕನ್ನಡನೇ ಕನ್ನಡ. ಹ್ಞೂ, ಇದು
ಹ್ಞೂ ಹ್ಞೂ ನೆಕ್ಸ್ಟು
ರಾಕ್ಷಸನ್ ರಾಕ್ಷಸನ್ ಫಿಲಮ್ದು ಕಿಶ್ ಕ್ರಿಸ್ಟೋಫರ್.
ಹ್ಞೂ ಸರಿ, ಹ್ಯಾರಿ ಪಾಟರ್ದು ಹಾಕಿ ಇನ್ನೊಂದ್ಸಲಿ. ಓಕೆ. ಹಾಗೆ ಅಡುಗೆ ಮಾಡ್ತಾ ಮಾಡ್ತಾ ನನ್ನ ಮಗನ ಜೊತೆ ಆ ಟ್ಯೂನ್ಸನ್ನು ಕೇಳ್ತಾ ಖಂಡಿತವಾಗ್ಲೂ ಅಡುಗೆ ಮಾಡಿದ್ದು ಇದೇ ಗೊತ್ತಾಗಲಿಲ್ಲ ನನಗೆ, ಅಷ್ಟು ರಿಲ್ಯಾಕ್ಸ್ಡಾಗಿತ್ತು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತಾ ಕಮೆಂಟಲ್ಲಿ ತಿಳಿಸಿ. ಯಾಕಂದರೆ ನನಗೆ ಗೊತ್ತಿರುವಂತಹ ವಿಷಯಗಳನ್ನ ಇಟ್ಟು ಮತ್ತು ನಾವು ಮಾಡುವಂಥ ಮಿಸ್ಟೇಕ್ಸನ್ನು ಇಟ್ಟು ನಾನು ಹೇಳ್ತಿದ್ದೀನಿ ಮನಿ ಸೇವಿಂಗ್ ಬಗ್ಗೆ. ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.